ಆತ್ಮೀಯ ಬಂಧುಗಳೇ, ಹೇಗಿದ್ದೀರಾ ಎಲ್ಲರೂ? ಸ್ನೇಹಿತರೆ, ನೀವು ಆಗಲೇ ದರ್ಶನ್ ಸರ್ ಒಂದು ವಿಷಯನ ನೋಡ್ತಾ ಇರ್ಬೋದು. ಆ ಪವಿತ್ರ ಗೌಡ ಒಂದು ಅಶ್ಲೀಲ ಮೆಸೇಜ್ ಕಳಿಸಿದ ಕಾರಣಕ್ಕೆ ಈಗ ರೇಣುಕಾ ಸ್ವಾಮಿ ಹತ್ಯೆ ನಡೆದಿರತಕ್ಕಂಥದ್ದು, ಅದೆಲ್ಲ ವಿಷಯಗಳೆಲ್ಲ ಈಗ ನೀವು ಆಲ್ರೆಡಿ ನೋಡ್ತಾನೆ ಇರ್ತೀರಾ. ಆ ವಿಷಯನೂ ಕೂಡ ಈಗ ಈಗ ಏನಾಗುತ್ತೆ ಅಂತಂದರೆ, ಇಲ್ಲಿ ನಿಖಿತಾ ಅವ್ರದ್ದು ಕೂಡ ಒಂದು ವಿಷಯ ಬರುತ್ತೆ. ನಿಖಿತಾ ಅವ್ರದ್ದು ಏನು ಬರುತ್ತೆ ಅಂತಂದರೆ, ಓಂ ಪ್ರಕಾಶ್ ರಾವ್ ಹೇಳಿದ್ರಂತೆ ಮೊದಲೇ, ನಾನು ಇವ್ರ ವಿಷಯದಲ್ಲೆಲ್ಲ ನಿಮ್ಗೆ ಹೇಳ್ತಾ ಇದ್ದೀನಿ ಪದೇ ಪದೇ, ಅವ್ರ ಪ ಪರ್ಸ್ನಲ್ ವಿಷಯದಲ್ಲೆಲ್ಲ ತಲೆ ಹಾಕ್ಬಾರ್ದು ದರ್ಶನ್ ಸರ್ ವಿಷಯದಲ್ಲಿ ಅಂತೆಲ್ಲ ಒಂದು ಒಂದು ಮಾತು ಬತ್ತಂತೆ ಅಂತ ಕೂಡ ಓಂ ಪ್ರಕಾಶ್ ರಾವ್ ಸರ್ ಹೇಳಿರ್ತಕ್ಕಂಥದ್ದು. ಈಗ ನೋಡಿ, ಯೋಧ ಸಿನಿಮಾ ಅಂತ ಕೂಡ ನೀವು ನೋಡಿರ್ತೀರಾ. ಯೋಧ ಸಿನಿಮಾ, ಪ್ರಿನ್ಸ್ ಆಗ್ಬೋದು, ಅದರಲ್ಲೆಲ್ಲ ನಟಿಸಿರ್ತಕ್ಕಂಥ ಒಂದು ನಟಿ. ಅದು ಬಿಟ್ಟರೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣದಲ್ಲೂ ಕೂಡ ನಟಿಸಿರ್ತಾರೆ. ಅದ್ರ ವಿಷಯನ ಪೂರ್ತಿ ಹೇಳ್ತಾ ಹೋಗ್ತೀನಿ ಏನು ಡೀಟೇಲ್ಸ್ ಅಂತ. ಅದಕ್ಕೂ ಮೊದಲು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೀಗೆ ನೋಡೋದ್ರಿಂದ ಸದಾ ನಿಮ್ಮ ಬೆಂಬಲ ಹೀಗೆ ಇರುತ್ತೆ ಅಂತ ಕೇಳ್ಕೊತೀನಿ. ಸ್ನೇಹಿತರೆ, ಈಗಾಗಲೇ ನೋಡಿ ನ್ಯಾಯಾಂಗದಲ್ಲಿ ಬಂಧನಕ್ಕೆ ಒಳಗಾಗಿರ್ತಕ್ಕಂಥ ದರ್ಶನ್ ಸರ್ಗೆ ಈಗ ಏನು ಪರಿಸ್ಥಿತಿ ಆಗಿದೆ ಅಂತಂದರೆ, ನೀವು ನೋಡ್ತಾ ಇರ್ತೀರಾ, ನಮ್ಮ ದರ್ಶನ್ ಅಭಿಮಾನಿಗಳು ಕೂಡ ತುಂಬ ದುಃಖ ಆಗುತ್ತೆ. ಅದು ಹೇಳ್ತಾ ಹೋದ್ರೆ ಇನ್ನೂ ಚೆನ್ನಾಗಿರಲ್ಲ. ನೋಡಿ, ದರ್ಶನ್ ಜೊತೆ ನಟಿ ನಿಖಿತಾ ಅಂತಕ್ಕಂಥ ಒಂದು ಹೀರೋಯಿನ್ನು ನಟಿಸಿರ್ತಾರೆ. ನಿಖಿತಾ ಅಂತಕ್ಕಂಥ ನೀವು ಕೇಳಿರ್ಬೋದು, ನಟಿ ಅಂತಕ್ಕಂಥವ್ರು. ಆದರೆ ನಮ್ಮ ಕನ್ನಡದಲ್ಲಂತೂ ನಟ ತುಂಬ ಜಾಸ್ತಿ ಸಿನಿಮಾ ಮಾಡಿಲ್ಲ, ಬೇರೆ ಬೇರೆ ಭಾಷೆಗಳಲ್ಲಿ ಮಾಡ್ತಾರೆ ಇವರು. ನೋಡಿ, ಪ್ರಿನ್ಸ್ ಹಾಗೂ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಮತ್ತು ಯೋಧ ಅನ್ನೋ ಸಿನಿಮಾ ಮಾಡಿರ್ತಾರೆ ದರ್ಶನ್ ಸರ್ ಜೊತೆನೆ. ಅದು ಬಿಟ್ಟರೆ ಒಂದು ಪೈಕಿ ಯೋಧ ಸಿನಿಮಾನೇ ಜಾಸ್ತಿ ಫೇಮಸ್ಸು. ಪ್ರಿನ್ಸ್ ಸಿನಿಮಾದಲ್ಲಿ ಸಂಗೊಳ್ಳಿ ರಾಯಣ್ಣ ಅಂತ ಸೊ ಇನ್ನೂ ಫೇಮಸ್ ಅಷ್ಟೇ. ನೋಡಿ, ಆ ಚಿತ್ರಗಳಿಗೆ ಆ್ಯಕ್ಷನ್ ಕಟ್ ಹೇಳ್ದವ್ರೆ, ಅಂದರೆ ಡೈರೆಕ್ಷನ್ನ ಮಾಡಿದವರೇ ಓಂ ಪ್ರಕಾಶ್ ರಾವ್. ಹಳೆ ಒಂದು ಘಟನೆಯ ಕುರಿತು ಒಂದು ಟೈಮಲ್ಲಿ ಮಾತಾಡಿದ್ರು. ಏನು ಮಾತಾಡ್ತಾರೆ ಅಂತಂದರೆ, ಯೋಧ ಚಿತ್ರ ನಡೆಸ್ತಾ ಆ ಟೈಮಲ್ಲಿ ಒಂದು ಶೂಟಿಂಗ್ ಟೈಮಲ್ಲಿ ಹೇಳ್ತಿರ್ತಾರಂತೆ. ಎಂತ ಯಾವ ಥರ ಅಂತಂದರೆ, ದರ್ಶನ್ ಜೊತೆ ನಿಖಿತಾ ಅಭಿನಯಿಸ್ತಾ ಇದ್ದಾರೆ. ಸದ್ಯಕ್ಕೆ ಈಗ ಎಂಟ್ರಿ ಕೊಟ್ಮೇಲೆ ಏನಾಗುತ್ತೆ ಅಂದರೆ, ನಿಖಿತಾ ಎಂಟ್ರಿ ಕೊಟ್ಮೇಲೆ ಆ ಪಿಕ್ಚರ್ ಸ್ಟಾರ್ಟ್ ಆಗುತ್ತೆ. ಸಿನಿಮಾ ಮುಗಿಸಿದ್ವಿ, ಮುಗಿಸಿದ್ಮೇಲೆ ದರ್ಶನ್ ಸರ ಒಂದು ಲೈಫಲ್ಲಿ ಯಾವ ರೀತಿ ಎಂಟ್ರಿ ಆಗ್ತಾರೆ ಅಂತಂದರೆ, ನನಗೆ ನಿಖಿತಾ ಒಳ್ಳೆ ಸ್ನೇಹಿತೆ ಅಂತ ಕೂಡ ಹೇಳ್ಕೊಂಡಿದ್ದಾರೆ ಓಂ ಪ್ರಕಾಶ್ ರಾವ್. ಪ್ರಿನ್ಸ್ ಸಿನಿಮಾ ಬಿಡುಗಡೆ ಆದಮೇಲೆ ಜಗಳಗಳು ಕೂಡ ಆರಂಭ ಆಗಿತ್ತಂತೆ. ನಿಖಿತಾ ಅವರು ನನ್ನ ಮೇಲೆ ದರ್ಶನ್ ಬಳಿ ಏನು ಹೇಳ್ತಾ ಇದ್ದಾರೆ ಹೇಳಿದ್ದಾರೆ ಅಂತ ಕೂಡ ಒಂದು ನನಗೆ ಗೊತ್ತಿಲ್ಲ, ಅದನ್ನೇ ದರ್ಶನ್ ಅವರು ಯಾವ ರೀತಿ ತಗೊಂಡಿದ್ದಾರೆ ಅನ್ನೋದು ನನಗೆ ಗೊತ್ತಿಲ್ಲ ಅಂತ ಕೂಡ ಹೇಳ್ಕೊಂಡಿದ್ರು. ಅದೆಲ್ಲ ಒಂದು ವಿಷಯವಾಗಿ ಸ್ವಲ್ಪ ಜಾಸ್ತಿ ಬೆಳೆದು ನಾವಿಬ್ಬರು ಈಗ ದೂರ ಆಗೋಕೆ ನಿಖಿತನೇ ಕಾರಣ ಅಂತ ಹೇಳ್ಕೊಂಡ್ರು. ನೋಡಿ, ನೀವು ದರ್ಶನ್ ಸರ್ ಏನೋ ಅಂದ್ಕೊಂಡಿರ್ತೀರ, ಆದರೂ ಕೂಡ ದರ್ಶನ್ ಅವರು ದೂರ ಆಗೋದಕ್ಕೆ ಏನು ಕಾರಣ ಅಂದರೆ ನಿಖಿತಾ ಕಾರಣನ ಅಂತ ಕೂಡ ನೀವು ಕೇಳ್ತಾ ಇರ್ಬೋದು. ಅದು ಓಂ ಪ್ರಕಾಶ್ ರಾವ್ ಹೇಳ್ಕೊಂಡಿರ್ಬೋದು. ಇದು ಹೇಳಿರ್ತಕ್ಕಂಥದ್ದು ಅವರೇ. ಹೌದು, ಹಂಡ್ರೆಡ್ ಪರ್ಸೆಂಟ್ ಯಾವಾಗ ಬೇಕಾದರೂ ಎಲ್ಲಿ ಬೇಕಾದರೂ ಹೇಳ್ತೀನಿ, ನಾವಿಬ್ಬರು ದೂರ ಆಗೋದಕ್ಕೆ ನಿಖಿತಾ ಮೇಯ್ನ್ ಕಾರಣ. ಯಾಕೆಂದರೆ ದರ್ಶನ್ ಸರ್ ಮತ್ತು ಇವರು ಓಂ ಪ್ರಕಾಶ್ ರಾವ್ ದೂರ ಆಗೋದಕ್ಕೆ ನಿಖಿತಾನೇ ಮೇಯ್ನ್ ಕಾರಣ ಅಂತ ಕೂಡ ಹೇಳ್ಕೊಂಡಿದ್ದಾರೆ. ಅಂಥದ್ದಾದ್ರೂ ಕೂಡ ಏನಾಯಿತು ಅಂತ ಕೂಡ ನೀವು ಕೇಳ್ಬೋದು. ನೋಡಿ, ಅದನ್ನು ನಾವು ದರ್ಶನ್ಗೆ ಕೇಳಬೇಕು, ದರ್ಶನ್ ಸರ್ ಏನಾಯಿತು ಅಂತ ಕೂಡ ಕೇಳಿದಾಗ ದರ್ಶನ್ ಸರ್ ಇದುವರೆಗೂ ಎಲ್ಲೂ ಉತ್ತರ ಕೊಟ್ಟಿಲ್ಲ. ಬಟ್ ಆದರೂ ಕೂಡ ಒಂದು ಸ್ವಲ್ಪ ಇನ್ನಷ್ಟು ಮಾಹಿತಿ ಹೇಳ್ತೀನಿ ನೋಡಿ. ಏನಾಗಿತ್ತು ಅಂತಂದರೆ, ದರ್ಶನ್ ಅವರು ಇನ್ನೊಬ್ಬರ ಮಾತುಗಳನ್ನು ಅಷ್ಟು ಸುಲಭವಾಗಿ ನಂಬ್ತಾರೆ ಅಂದರೆ ನೀವೇನು ನಂಬೋದಿಲ್ಲ ನೀನು ನೀವು ಕೂಡ. ಯಾಕೆಂದರೆ ನೋಡಿ, ತುಂಬ ಜನ ಹೇಳ್ತಾರೆ ಒಂದು ಹಿತ್ತಾಳೆ ಕಿವಿ ಅಂತ. ಕಿವಿ ಇರೋದು ನನಗೆ ಗೊತ್ತು, ಹಿತ್ತಾಳೆ ಕಿವಿ ಇರೋದು ನನಗೆ ಗೊತ್ತಿಲ್ಲ. ನನ್ನ ಅವರ ಸ್ನೇಹ ಒಂದು ತುಂಬ ವರ್ಷಗಳ ಹಳೆಯದ್ದು. ನನ್ನನ್ನು ನಿಖಿತಾಗಿಂತ ಮುಂಚೆ ನೋಡಿದ್ದ ವ್ಯಕ್ತಿ ಅದು ದರ್ಶನ್ ಮಾತ್ರ. ನಾವಿಬ್ಬರು ಚೆನ್ನಾಗಿದ್ದರೆ ತುಂಬ ಒಳ್ಳೊಳ್ಳೆ ಸಿನಿಮಾಗಳನ್ನು ಇಂಡಸ್ಟ್ರಿಗೆ ಕೊಡ್ಬೋದು ಅಂತ ಕೂಡ ಮೊದಲೇ ಹೇಳಿದರು ಓಂ ಪ್ರಕಾಶ್ ರಾವ್ ಮಾತು ಮಾತಿದು. ಇದು ನಮ್ಮ ಒಂದು ಧ್ಯೇಯ, ಇದು ಮಿಸ್ ಮಾಡ್ಕೊ ಮಿಸ್ ಆಯ್ತಲ್ಲ ಅಂತ ಕೂಡ ತುಂಬ ನೊಂದ್ಕೊಂಡಿದ್ರಂತೆ. ನೋಡಿ, ಎರಡು ಸಾವಿರದ ಹನ್ನೊಂದರಲ್ಲಿ ದರ್ಶನ್ ಮತ್ತೆ ಜೈಲು ಸೇರ್ತಾರೆ. ವಿಜಯಲಕ್ಷ್ಮಿ ಪತ್ನಿ ಮೇಲೆ ಏನೋ ಹೊಡೆದಿದ್ದ ಒಂದು ಏನೋ ಹೊಡೆದು ಬಿಟ್ಟಿದ್ರು ಅಂತ ಪತ್ನಿ ಮೇಲೆ ಪತ್ನಿನೇ ಕಂಪ್ಲೇಂಟ್ ಕೊಟ್ಟು ಒಂದು ಜೈಲು ಸೇರ್ತಾರಲ್ಲ, ಆ ಟೈಮಲ್ಲಿ ಏನಾಗುತ್ತೆ ಅಂತಂದರೆ ಈ ಜಗಳ ಎಲ್ಲ ಅವರು ಒಂದು ಪರ್ಸ್ನಲ್ ವಿಷಯ ತೆಗಿಬಾರ್ದು ಅಂತ ಕೂಡ ಹೇಳ್ಕೊಂಡಿದ್ರು ಅಂತ ಕೂಡ ಇವರು ಓಂ ಪ್ರಕಾಶ್ ರಾವ್ ಹೇಳ್ತಾ ಇರೋದು. ನೋಡಿ, ಜಗಳ ಆಗಿದ್ದಂತೂ ಹೌದು, ನಿಖಿತಾಗೂ ಹೇಳಿದ್ರಂತೆ ಈ ಟೈಮಲ್ಲಿ. ಆದರೆ ಅವರ ಒಂದು ಫ್ಯಾಮಿಲಿ ಡಿಸ್ಟರ್ಬ್ ಮಾಡಬೇಡಿ, ಅವ್ರ ಫ್ಯಾಮಿಲಿ ಮ್ಯಾಟ್ರ್ ನಮ್ಗೆ ಯಾಕೆ, ಇದೆಲ್ಲ ಒಂದು ತಪ್ಪಾಗುತ್ತೆ ಅಂತ. ಆಮೇಲೆ ದರ್ಶನ್ ಅವರ ಒಂದು ಸ್ನೇಹ ವಿಶ್ವಾಸ ಕಟ್ಟಾಗೋಯ್ತು ಅಂತ ಕೂಡ ಅನ್ಕೊಂಡಿದ್ದಾರೆ ಓಂ ಪ್ರಕಾಶ್ ರಾವ್. ಒಂದು ನಂಬಿಕೆ ದೂರ ಆಯಿತು ಅಲ್ಲಿಂದ, ನಾನು ದೂರ ಬಂದೆ ಅಂತ ಕೂಡ ಅನ್ಕೊಂಡ್ರು. ನೋಡಿ, ಇಂದಿನ ದರ್ಶನ್ ಪರಿಸ್ಥಿತಿಗೆ ಏನು ಕಾರಣ ಅಂತ ಕೂಡ ಅನಿಸ್ತಾ ಇದೆ ನಿಮಗೆ. ನೋಡಿ, ದರ್ಶನ್ ಅವರೇ ಕಾರಣ, ಅಲ್ಲಿರುವ ಒಂದು ತಪ್ಪುಗಳನ್ನು ಅವರೇ ಹುಡುಕಿಕೊಳ್ಬೇಕು ಅಂತ ಕೂಡ ತಿದ್ದಿಕೊಳ್ಬೇಕು. ಜವಾಬ್ದಾರಿ ಸ್ಥಾನದಲ್ಲಿ ಕೂತಿರುವಾಗ ಯಾರದ್ದೋ ಮಾತನ್ನ ಕೇಳಿಕೊಂಡು ಏನೋ ಮಾಡೋದೆಲ್ಲ ಒಂದು ದೊಡ್ಡ ತಪ್ಪು ಅಂತ, ಮಹಾ ಅಪರಾಧ ಅಂತ ಕೂಡ ಅನಿಸುತ್ತೆ. ಬಟ್ ಆದರೆ ನೀವು ಸುದೀಪ್ ಅವ್ರಿಗೂ ಕೂಡ ಆ್ಯಕ್ಷನ್ ಕಟ್ಟು ಹೇಳಿದ್ರ ಅಂತ ಕೂಡ ಓಂ ಪ್ರಕಾಶ್ ರಾವ್ ಕೇಳಿದಾಗ ಅವ್ರಿಗೂ ಕೂಡ ಸೂಪರ್ ಹಿಟ್ ಸಿನಿಮಾಗಳನ್ನ ಕೊಟ್ಟಿದ್ದಾರೆ, ಇಲ್ಲ ಅಂತಲ್ಲ. ದರ್ಶನ್ ಅವ್ರಿಗೂ ಕೂಡ ಕೊಟ್ಟಿದ್ದಾರೆ. ಇಬ್ಬರು ಕ್ಲೋಸ್ ಫ್ರೆಂಡ್ಸ್ ಆಗಿದ್ದವರು. ಬಟ್ ಇಬ್ಬರ ಒಂದು ಸ್ನೇಹ ಮುರಿದು ಬೀಳೋಕೆ ಅಸಲಿ ಕಾರಣ ಆದರೂ ಏನು? ನೋಡಿ, ನಮ್ಮ ಚಿತ್ರರಂಗದಲ್ಲಿ ಕೂಡ ಏನಾಗ್ತಾ ಇದೆ ಅಂತಕ್ಕಂಥದ್ದು ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ. ನಮ್ಮ ಅದರಲ್ಲೂ ಕ ಕಲಾವಿದ್ರು ಗೊತ್ತಿರುತ್ತಷ್ಟೇ, ಬೇರೆ ಹೊರಗಿನ ಒಂದು ಸಾಮಾನ್ಯ ಜನರಿಗೆ ಯಾರಿಗೂ ಕೂಡ ಗೊತ್ತಿರಲ್ಲ ಅದು. ನೋಡಿ, ಚಿತ್ರರಂಗದ ಎಲ್ಲ ಕಲಾವಿದರು ಒಂದಾಗಬೇಕು, ಹಾಗಂತ ಒಂದಾದರೆ ಹಲವರು ಇಷ್ಟಪಡ್ತಾರೆ. ಅದರಲ್ಲೂ ನಾನು ಒಬ್ಬ ಇಷ್ಟಪಡೋನಲ್ಲಿ. ನೋಡಿ, ಅಯ್ಯ ಹಾಗೂ ಮಂಡ್ಯ ಚಿತ್ರಗಳಿಗಾಗಿ ನಾನು ಸುದೀಪ್ ಅವರಿಂದ ಕ್ಲಾಪ್ ಮಾಡಿಸಿದ್ದೆ ಆ ಟೈಮಲ್ಲೇ. ಸುದೀಪ್ ಅವರ ಒಂದು ಹುಬ್ಬಳ್ಳಿ ಚಿತ್ರಕ್ಕೆ ದರ್ಶನ್ ಅವರಿಂದ ಕ್ಲಾಪ್ ಮಾಡಿಸಿದ್ದೆ ಆ ಟೈಮಲ್ಲಿ. ಎಲ್ಲರೂ ಒಂದಾಗಲಿ ಅನ್ನೋದು ಒಂದು ನನ್ನ ಉದ್ದೇಶ ಆಗಿತ್ತು. ಆಗ ಒಂದಾಗಿದ್ರು ಇಲ್ವೋ ಗೊತ್ತಿಲ್ಲ, ಆಮೇಲಂತೂ ಒಂದಾಗ್ಬಿಟ್ರು, ಬೇರೆ ಮತ್ತೆ ಬೇರ್ಪಟ್ರು. ಯಾಕೆಂತಂದರೆ ಈ ಇದೆಲ್ಲ ಓಂ ಪ್ರಕಾಶ್ ರಾವ್ ಮಾತು ಹೇಳ್ಕೊಂಡಿರ್ತಕ್ಕಂಥದ್ದು ಸ್ವತಃ ನಿಮ್ಗೆ ತಿಳಿಸ್ಕೊಡ್ತಾ ಇರ್ತಕ್ಕಂಥ ಮಾಹಿತಿ. ನೋಡಿ, ಕನ್ನಡಿಗರ ಬಗ್ಗೆ ದರ್ಶನ್ಗೆ ಅಪಾರ ಗೌರವ ಇದೆ. ಅಪಾರ ಗೌರವ ಇರೋದಕ್ಕೆ ಈಗಲೂ ಕೂಡ ಅವರು ತುಂಬ ಅಭಿಮಾನಿಗಳನ್ನ ಪ್ರೀತಿಸ್ತಾರೆ. ನೋಡಿ, ದರ್ಶನ್ ಬಗ್ಗೆ ನಿಮಗೆ ಇಷ್ಟವಾಗುವ ಇಷ್ಟವಾದ ಗುಣ ಯಾವುದು ಅಂತ ಕೂಡ ಕೇಳಿದಾಗ ಅವರು ಅವ್ರು ಇನ್ನೋಸೆಂಟು, ತುಂಬ ಇನ್ನೋಸೆಂಟು, ಮತ್ತು ಡೈರೆಕ್ಟರ್ಗೆ ತುಂಬ ಬೆಲೆ ಕೊಡ್ತಿದ್ರು ಅಂತ ಕೂಡ ಹೇಳ್ಕೊಂಡಿದ್ರು. ಏನಾದರೂ ಪ್ರಾಬ್ಲಮ್ ಆದರೆ ಹತ್ತು ಬಿಡ್ತಿದ್ರು, ಅಲ್ಲೇ ಕಣ್ಣೀರು ಹಾಕ್ಬಿಡ್ತಾಯಿದ್ರು ದರ್ಶನ್ ಸರ್ ಅಂತ ಕೂಡ ಹೇಳ್ಕೊಂಡ್ರು. ಎರಡು ಸಾವಿರದ ಹನ್ನೊಂದು ಆದಮೇಲೆ ಈ ಥರ ಆಗಿದ್ದು ಯಾಕೆ ಎಂಬುದೇ ಒಂದು ದೊಡ್ಡ ಪ್ರಶ್ನೆ. ಬಟ್ ಇನ್ನೊಂದು ಏನಂತಂದರೆ ಅಲ್ಲಿ ನಡೀತಕ್ಕಂಥ ಒಂದು ವಿಷಯ, ನಾವು ಸಿನಿಮಾ ಮಾಡುವಾಗಂತೂ ಈಗ ನೋಡಿ, ಸಿನಿಮಾದಲ್ಲಿ ಯೋಧ ಸಿನಿಮಾ ಮಾಡುವಾಗ ನೀವು ನೋಡೇ ಇರ್ತೀರ ಹೀರೋಯಿನ್ನ ನಿಖಿತಾ ಅವ್ರನ್ನ, ಓಂ ಪ್ರಕಾಶ್ ರಾವ್ ನಿರ್ದೇಶನ ಮಾಡಿರ್ತಕ್ಕಂಥ ಸಿನಿಮಾ. ಆ ಸಿನಿಮಾದಲ್ಲಿ ಇದೇ ರೀತಿ ನೋಡಿ ಮ್ಯಾಟ್ರ್ ಅಂತಕ್ಕಂಥದ್ದು ದರ್ಶನ್ ಅವರೇ ಈ ಕಾರಣಕ್ಕೆ, ಈಗ ನೋಡಿ ಕಾರಣ ಅಂತ ಬಂದಾಗ ಅವರು ನಾವು ಪರಿಸ್ಥಿತಿಗೆ ಅವ್ರ ಕ ತಪ್ಪನ್ನು ಅವರೇ ಮೈ ಮೇಲೆ ಎಳ್ಕೊಂಬಿಟ್ರು. ಯಾಕೆಂತಂದರೆ ಅದನ್ನೆಲ್ಲ ಬಿಡಿಸಿ ಹೇಳ್ತಾ ಹೋದರೆ ಓಂ ಪ್ರಕಾಶ್ ರಾವ್ ಮಾತನ್ನು ಇನ್ನೂ ತುಂಬ ಆಳವಾಗಿ ಹೇಳ್ಬೋದು.
ಅದೇ ರೀತಿ ಹೇಳ್ಕೊಂಡ್ರು. ಬಟ್ ಆದರೂ ಕೂಡ ದರ್ಶನ್ ಸರ್ ವಿಚ ವಿಷಯದಲ್ಲಿ ನಿಖಿತಾ ಅವ್ರಿಗೆ ಹೇಳಿದ್ದೆ, ಈ ರೀತಿ ಎಲ್ಲ ಅವ್ರ ಪರ್ಸ್ನಲ್ ವಿಷಯ ಎಲ್ಲ ಈ ಥರ ಎಲ್ಲ ಅಂದರೆ ಸುದ್ದಿ ಎಲ್ಲ ಮಾಡೋದು ಬೇಡ, ಎಲ್ರಿಗೂ ಆ ಥರ ಗೊತ್ತಾಗೋದು ಬೇಡ ಅಂತ ಕೂಡ ಆಗಲೇ ಹೇಳಿದರು. ಬಟ್ ಆದರೂ ಕೂಡ ನಿಖಿತಾ ಅವರು ಏನು ಕಾರಣ, ಯಾವ ರೀತಿ ಕಾರಣ ಕಾರಣಕರ್ತರಾಗ್ತಾರೆ ಅಂದರೆ, ಅವ್ರ ಪರ್ಸ್ನಲ್ ವಿಷಯ ನಮಗೆ ಯಾಕೆ, ನೀನು ಅದ್ರ ಮೇಲೆ ತೆಗಿಬಾರ್ದು. ಮತ್ತು ಏನೋ ಒಂದು ಸಣ್ಣ ಒಂದು ಜಗಳ ಆಡಿರ್ತಾರಂತೆ ಆ ಟೈಮಲ್ಲಿ, ಅಂದರೆ ಓಂ ಪ್ರಕಾಶ್ ರಾವ್ ಮತ್ತು ದರ್ಶನ್ ಮ ದರ್ಶನ್ ಮಧ್ಯೆ ತಂದಿಕ್ಕಿದ್ದೆ ನಿಖಿತಾ ಅಂತ ಕೂಡ ಹೇಳ್ಕೊಂಡ್ರು. ಯಾಕೆ ಹೇಳ್ಕೊಂಡ್ರು ಅಂತಂದರೆ ಇದೇ ರೀತಿ ನೋಡಿ, ಇವರ ಒಂದು ಪರ್ಸ್ನಲ್ ಮ್ಯಾಟ್ರನ್ನ ನಮ್ಮ ನನ್ನ ಹತ್ರ ಈ ಥರ ಈ ಥರ ಹೇಳ್ಬೇಡ, ಈ ಥರ ಹೇಳೋದು ಮತ್ತು ದರ್ಶನ್ ಸರ್ಗೆ ನೋವಾಗುತ್ತೆ. ಇದು ನೋವಾದಾಗ ಈ ವಿಷಯದಲ್ಲಿ ನೋಡಿ, ನಮ್ಮ ನಾ ಬೇರೆಯವ್ರಿಗಿಂತ ದರ್ಶನ್ಗೆ ಸ್ವಲ್ಪ ಜಾಸ್ತಿನೇ ಇದೆ ಬೆಲೆ. ಅವ್ರ ವಿಷಯದಲ್ಲಿ ಅವರ ಒಂದು ಪ್ರೆಸ್ಟೀಜ್ಗೆ ಒಂದು ಕುತ್ತಾಗುತ್ತೆ, ಅವರ ಒಂದು ಬ್ರ್ಯಾಂಡ್ ಅಂತ ನಾವೇನು ಕರಿತೀವಿ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲೇ, ಅದಕ್ಕೆ ಒಂದು ಕುತ್ತಂತಕ್ಕಂಥದ್ದು ಆಗ ಆಗೋದ್ರಿಂದ ದಯವಿಟ್ಟು ಈ ವಿಷಯಗಳನ್ನ ಇಲ್ಲೇ ಬಿಟ್ಬಿಡೋದು ಒಳ್ಳೆಯದು ಅಂತ ಕೂಡ ಓಂ ಪ್ರಕಾಶ್ ರಾವ್ ಹೇಳಿದ್ರಂತೆ ಆ ಟೈಮಲ್ಲೇ. ನೋಡಿ, ದರ್ಶನ್ ಬಗ್ಗೆ ಇಷ್ಟವಾಗುವ ಒಂದು ಗುಣ ಯಾವುದಂತಂದರೆ, ಎರಡು ಸಾವಿರದ ಹನ್ನೊಂದು ಆದಮೇಲೆ ಈ ತರಹ ಒಂದು ದೊಡ್ಡ ಒಂದು ಪ್ರಶ್ನೆ ಆಗಿರ್ತಕ್ಕಂಥದ್ದು ನೀವು ಕೇಳ್ತಕ್ಕಂಥದ್ದು ಒಂದು ಪ್ರಶ್ನೆ. ನೋಡಿ, ಸಿನಿಮಾ ಅಂತ ಬಂದಮೇಲೆ ಓಂ ಪ್ರಕಾಶ್ ರಾವ್ ಎಷ್ಟೆಲ್ಲ ದರ್ಶನ್ ಸರ್ಗೆ ಸಿನಿಮಾ ಮಾಡಿದ್ದಾರೆ ಅಂದರೆ ಸುಮಾರು ಒಂದು ಎಂಟತ್ತು ಸಿನಿಮಾಗಳ ಮೇಲೆ ಮಾಡಿದ್ದಾರೆ ದರ್ಶನ್ ಸರ್ಗೆ, ಇಲ್ಲ ಅಂತಲ್ಲ. ನೋಡಿ, ಮಂಡ್ಯ ಸಿನಿಮಾದಲ್ಲೂ ಕೂಡ ನೀವು ನೋಡಿರ್ಬೋದು, ಮಂಡ್ಯ ಸಿನಿಮಾದಲ್ಲಿ ನಿಖಿತಾ ಅವ್ರು ಹ್ಯಾಕ್ ಮಾಡಿಲ್ಲ. ಅಲ್ಲಿ ಹೇಳ್ತಾ ಹೋದ್ರೆ ಕೂಡ ಅಲ್ಲೂ ಕೂಡ ಅಷ್ಟೇ ರಾಧಿಕಾ ಕುಮಾರ್ ಸಮೀರ್ ಬರ್ತಾರೆ, ಅದು ಬಿಟ್ಟರೆ ರಕ್ಷ ರಕ್ಷಿತಾ ಅವರು ಇಬ್ಬರು ಕೂಡ ಬರ್ತಾರೆ ಅಲ್ಲಿ. ಅಲ್ಲಿ ಮಂಡ್ಯ ಸಿನಿಮಾದಲ್ಲೂ ಕೂಡ ಇದೇ ರೀತಿ ತುಂಬ ಚರ್ಚೆ ಆಗಿತ್ತಂತೆ ವಿಷಯಗಳು. ಈ ರೀತಿ ನಿಜವಾಗ್ಲೂ ದರ್ಶನ್ ಸರ್ ಒಂದು ಪರ್ಸ್ನಲ್ ವಿಷಯ ಬೇಡ, ಅವರು ಒಂದು ಅವ್ರ ಮನೆತನ ಏನು, ಅವ್ರ ಪತ್ನಿ ವಿಷಯ ಏನದು ಅವ್ರು ಬಿಟ್ಟಾಕಿ, ಅದ್ರ ವಿಷಯದ ಬಗ್ಗೆ ನಮ್ಗೆ ಯಾಕೆ, ದರ್ಶನ್ ಸರ್ ಬಗ್ಗೆ ನಮಗಂತೂ ತುಂಬ ಅಭಿಮಾನ ಇದೆ ಅಂತೆಲ್ಲ ಹೇಳ್ಕೊಂಡ್ರು. ಆದರೆ ಒಂದಲ್ಲ ಒಂದು ಇನ್ನೊಂದು ರೀತಿ ಏನು ಹೇಳ್ಕೊಂಡ್ರು ಅಂದರೆ, ಈ ನನ್ನ ಮಕ್ಕಳಿಗೆ ಹೀರೋ ಆಗಿ ಮಾಡ್ತೀವಿ ನಾವು, ಈ ನನ್ನ ಮಕ್ಕಳಿಗೆ ಒಂದು ಇದೇ ಇಲ್ಲ ಅಂತಂದರೆ ನಿಯತ್ ಅನ್ನೋದಿಲ್ಲ ಅಂತ ಕೂಡ ಹೇಳ್ಕೊಂಡಿದ್ದನ್ನು ನಾವು ನೋಡ್ಬೋದು. ನಿಯತ್ ಅನ್ನೋದು ಯಾಕಿಲ್ಲ ಅಂದರೆ, ಈಗ ನೋಡಿ ಎಷ್ಟೋ ಜನ ನೀವು ಕೇಳ್ಬೋದು, ನಿಯತ್ ಅನ್ನೋದು ಎಲ್ರಿಗೂ ಕೂಡ ಯಾರಿಗೂ ಕೂಡ ಇರಲ್ಲ. ಅಂದರೆ ಎಷ್ಟೋ ಜನ ನಮ್ಮ ಮನುಷ್ಯರಂತೂ ಯಾರಿಗೂ ಇರಲ್ಲ ನಿಯತ್ತಂದರೆ. ಈಗ ನೋಡಿ, ನಾವೇನಾದ್ರು ಒಂದು ಸಹಾಯ ಮಾಡಿದೆ ಅಂದರೆ ಅವರು ಕೂಡ ಪ್ರತಿಜ್ಞೆಯಾಗಿ ಏನಾದರೂ ಒಂದು ಸಹಾಯ ಮಾಡ್ತಾರೋ ಇಲ್ವೋ ಅನ್ನೋದಕ್ಕೆ ಕಾಯ್ತಾ ಇರ್ತೀವಿ. ಓಂ ಪ್ರಕಾಶ್ ರಾವ್ ಮಾತನ್ನು ನೀವು ಕೇಳ್ಬೋದು, ಅವರ ಒಂದು ಕುಟುಂಬದ ಬಗ್ಗೆ, ಫ್ಯಾಮಿಲಿ ಬಗ್ಗೆ ನೆಕ್ಸ್ಟ್ ವೀಡಿಯೋ ಮಾಡ್ತೀನಿ. ಸದ್ಯಕ್ಕೆ ನೋಡಿ, ಅವರು ಕೂಡ ಸಿನಿಮಾದಲ್ಲಿ ತುಂಬ ಡೈರೆಕ್ಟರ್ ಸಿನಿಮಾ ತುಂಬ ಮಾಡಿರೋದ್ರಿಂದ ಈ ರೀತಿ ಎಲ್ಲ ಹೇಳ್ಕೊಂಡಿರ್ತಕ್ಕಂಥದ್ದು ಒಂದು ಅಪಾರವಾದ ಸುದ್ದಿ. ಅವರು ನಿಖಿತಾ ಅವ್ರ ಜೊತೆ ಆಗ ಆಗಾಗ ಬೆರೀತಾ ಇದ್ರು. ಯಾಕೆಂತಂದರೆ ಸಿನಿಮಾ ಹೀರೋಯಿನ್ ಅಂದಮೇಲೆ ಅವರು ನಮ್ಮ ಕನ್ನಡ ಭಾಷೆಯಲ್ಲೇನೂ ಅಷ್ಟು ಸಿನಿಮಾ ಮಾಡಿಲ್ಲ, ಬೇರೆ ಸಿನಿಮಾಗಳಲ್ಲೇ ಜಾಸ್ತಿ ಮಾಡಿದ್ದಾರೆ. ಕನ್ನಡ ಸಿನಿಮಾದಲ್ಲೂ ಕೂಡ ನೀವು ನೋಡಿರ್ಬೋದು, ಕನ್ನಡ ಸಿನಿಮಾದಲ್ಲಿ ಅಪ್ಪು ಸರ್ ಜೊತೆ ವಂಶಿ ಸಿನಿಮಾದಲ್ಲೂ ನೀವು ನೋಡ್ತೀರಾ. ಬಟ್ ಆದರೂ ಕೂಡ ನಮ್ಮ ಕನ್ನಡ ಭಾಷೆಯವರೆಲ್ಲ ಅವರು ಬೇರೆ ಭಾಷೆಯವರಾಗಿರೋದ್ರಿಂದ ನಿಖಿತಾ ಅವ್ರನ್ನ ಇಲ್ಲಿ ಇದೊಂದು ದೊಡ್ಡ ತಪ್ಪು ಎಳೆಯೋದು ಬೇಡ. ಯಾಕೆಂದರೆ ಎಷ್ಟೋ ಜನ ತಪ್ಪು ಅನ್ನೋ ಮಾಹಿತಿ ತಿಳ್ಕೊಂಡಿರ್ತೀರ. ಯಾಕೆಂದರೆ ಓಂ ಪ್ರಕಾಶ್ ರಾವ್ ಏನು ಮಾಹಿತಿಯನ್ನು ಹೇಳಿದ್ರು ಅದ್ರ ಮೂಲಕ ನಾನು ತಿಳಿಸ್ತಾ ಇದ್ದೀನಿ ಅಷ್ಟೇ. ನೋಡಿ, ಈ ರೀತಿ ನಿಖಿತಾ ಅವರು ನನ್ನ ಒಂದು ಈ ಪರಿಸ್ಥಿತಿಗೆ ಕಾರಣ ದರ್ಶನ್ ಸರ್. ಮತ್ತೆ ನೋಡಿ, ನನ್ನ ಒಂದು ಮಾತು ದರ್ಶನ್ ಸರ್ ನಿಲ್ಲಿಸೋದಕ್ಕೆ ನಿಖಿತಾ ಅವರೇ ಮೇಯ್ನ್ ಕಾರಣ. ಆ ಟೈಮಲ್ಲಿ ಅವರ ಒಂದು ಒಂದು ಫ್ಯಾಮಿಲಿ ವಿಷಯ ಏನಿದೆ ಅದನ್ನು ನಾನು ಅವತ್ತೇ ನಾನು ಹೇಳಿದ್ದೆ, ಈ ರೀತಿ ಮಾಡಬಾರ್ದು, ಆ ಫ್ಯಾಮಿಲಿ ವಿಷಯನ ಪ ಬಲೆಗೆ ತಳ್ಳಬಾರ್ದು. ಈಗ ನೋಡಿ, ಅವರು ದರ್ಶನ್ ಸರ್ ಶೂಟಿಂಗಲ್ಲಿ ಇದ್ದಾರೆ, ಶೂಟಿಂಗಲ್ಲಿನ ಬ್ಯುಸಿ ಇದ್ದಾರೆ. ಆ ಟೈಮಲ್ಲಿ ಬ್ಯುಸಿ ಇರೋ ಟೈಮಲ್ಲಿ ಈ ರೀತಿ ಯಾಕೆ ಮಾಡ ಮಾತಾಡೋದು, ಅವ್ರ ವಿಷಯನ ಯಾಕೆ ಕೇಳೋದು ಅವ್ರ ಹತ್ರ, ಈ ರೀತಿ ಹೇಳ್ಕೊಂಡಿದ್ರಂತೆ. ಅದನ್ನ ಒಂದು ವಿಷಯವಾಗಿ ನಿಮಗೆ ತಿಳಿಸ್ಕೊಡ್ಬೇಕಾದಂಥ ಒಂದು ಮಾಹಿತಿ ಬಂತು. ನೋಡಿ, ಸಿನಿಮಾ ಇಂಡಸ್ಟ್ರಿ ಬಗ್ಗೆ ಸಾಕಷ್ಟು ವಿಚಾರಗಳು ಇನ್ನೂ ಹೋಗ್ತಾ ಇರುತ್ತೆ. ಸಿನಿಮಾ ಇಂಡಸ್ಟ್ರಿ ಅಂತಲ್ಲ, ಸಾಕಷ್ಟು ನಿರ್ದೇಶಕರು, ನಿರ್ಮಾಪಕರು, ಕೆಲವೊಂದು ಒಬ್ಬೊಬ್ಬರು ನಿರ್ಮಾಪ ನಿರ್ಮಾಪಕರ ಎಷ್ಟೆಷ್ಟು ಆಸ್ತಿ ವಿವರಗಳು ಇನ್ನೂ ಹೋಗ್ತಾ ಇರುತ್ತೆ. ಬಟ್ ಆದರೂ ಕೂಡ ಸದಾ ಹೀಗೆ ವಿಡಿಯೋಗಳನ್ನ ನೋಡ್ತಾ ಇರಿ ಸ್ನೇಹಿತರೆ. ಏನಂತಂದರೆ ಒಬ್ಬ ನಿರ್ದೇಶಕರ ಬಾಳಲ್ಲಿ ಏನೇನೆಲ್ಲ ಘಟನೆಗಳು ನಡೆದಿರುತ್ತೆ, ಅವರು ಒಂದು ಸಂಬಳ ಭತ್ಯೆ ನಿಜವಾಗ್ಲೂ ಸಾಲುತ್ತೆ ನಿರ್ದೇಶಕರಿಗೆ. ಎಷ್ಟೋ ಜನ ನಿರ್ದೇಶಕರಾಗಬೇಕು ಅಂತ ಬರ್ತಾರೆ, ಎಷ್ಟೋ ಜನ ಹೀರೋ ಆಗಬೇಕು ಅಂತ ಬರ್ತಾರೆ. ಅದೆಲ್ಲ ನೀವು ನೋಡ್ತಾ ಇರ್ತೀರ. ಹೀರೋ ಆಗಬೇಕು ಅಂತ ಬಂದವರು ಇನ್ನೂ ಕೂಡ ಎಷ್ಟು ಒಂದು ಸಿನಿಮಾಗಳಲ್ಲೂ ಕೂಡ ಮಾಡೋಕ್ಕಾಗಲ್ಲ. ಅದೆಲ್ಲ ಏನು ಅಂತಂದರೆ ಹೋಗ್ತಾ ಹೋಗ್ತಾ ತಿಳಿಸ್ಕೊಡ್ತೀನಿ ಸಿನಿಮಾ ಬಗ್ಗೆ, ಸಿನಿಮಾ ಬಗ್ಗೆ, ಸಿನಿಮಾ ಇಂಡಸ್ಟ್ರಿ ಬಗ್ಗೆ ಕುತೂಹಲಕರವಾದ ಸಂಗತಿಗಳು ಇನ್ನೂ ಹೋಗ್ತಾ ಹೋಗ್ತಾ ನಿಮಗೆ ದೊಡ್ಡ ಮಟ್ಟದಲ್ಲಿ ಸಿಗುತ್ತೆ. ಸಿನಿಮಾದಲ್ಲಿ ನಾವು ಹೇಗೆಲ್ಲ ಪಾರ್ಟ್ ಮಾಡಬೇಕು, ಹೇಗೆಲ್ಲ ಇರಬೇಕು ಅನ್ನೋದು ಇನ್ನೂ ಹೋಗ್ತಾ ಹೋಗ್ತಾ ನಿಮಗೆ ಕುತೂಹಲ ಮಾಹಿತಿ ಸಿಕ್ಕೇ ಸಿಗುತ್ತೆ. ಸಿನಿಮಾ ಇಂಡಸ್ಟ್ರಿ ಬಗ್ಗೆ ನೀವು ಒಂದು ಸಲ ಅಲ್ಲ, ಇನ್ನೂ ಸಮುದ್ರ, ಅದು ದೊಡ್ಡ ದೊಡ್ಡ ಸಮುದ್ರದಲ್ಲಿ ನಾವು ಯೋ ಹಿಡಿಬೇಕು, ಏನು ವಿಷಯಗಳನ್ನ ಕಲೆಕ್ಟ್ ಮಾಡಬೇಕು, ನಿಮಗೆ ತಿಳಿಸ್ಕೊಡ್ಬೇಕು. Thank you.